ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾಗರ ಪಂಚಮಿ ಮತ್ತು ಮಂಗಳಗೌರಿ ಒಂದೇ ದಿವಸ ಇರೋದ್ರಿಂದ ಅದರ ಒಂದು ಶುಭ ಮುಹೂರ್ತ, ಪೂಜೆಯ ಶುಭ ಮುಹೂರ್ತ ಜೊತೆಯಲ್ಲಿ ಒಂದು ನಾಗರ ಪಂಚಮಿ ದಿವಸ ನಾವು ಏನೆಲ್ಲ ಒಂದು ನಿಯಮಗಳನ್ನು ಆಚರಣೆ ಮಾಡಬೇಕು, ಉಪವಾಸದ ನಿಯಮಗಳು, ಜೊತೆಯಲ್ಲಿ ನಾವು ಮಾಡಿಕೊಳ್ಳುವಂಥ ಒಂದು ಪರಿಹಾರಗಳಿಂದ ನಾವು ಒಂದು ಕಾಳಸರ್ಪದೋಷ, ನಾಗದೋಷ ಪರಿಹಾರವನ್ನು ಎಲ್ಲವನ್ನು ಸಹ ಮಾಡಿಕೊಳ್ಳಬಹುದು. ನೋಡಿ, ನಾನು ಮೊದಲು ನಿಮಗೆ ಪೂಜೆಯ ಶುಭ ಮುಹೂರ್ತವನ್ನು ತಿಳಿಸ್ಕೊಟ್ಬಿಡ್ತೇನೆ. ಈಗ ನಾಗರ ಪಂಚಮಿ ಮತ್ತು ನಮಗೆ ಮಂಗಳಗೌರಿ ಒಟ್ಟಿಗೆ ಬಂದಿರೋದ್ರಿಂದ ಅದರ ಒಂದು ಶುಭ ಮುಹೂರ್ತ ಅಂತ ಬಂದಾಗ ಬೆಳಿಗ್ಗೆ 6:09 8:48 ತನಕ ನಮಗೆ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಂಡ್ರೆ ತುಂಬ ತುಂಬಾ ಒಳ್ಳೆಯದು. ಹಾಗೆಯೇ ನಿಮಗೆ ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಒಂದು ಪಕ್ಷದಲ್ಲಿ ಆ ಒಂದು ಸಮಯ ತಪ್ಪಿದ್ದಲ್ಲಿ ಆದಷ್ಟು ಒಂದು 9:30 10 ಗಂಟೆ ಒಳಗಾದರೂ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ರಾಹುಕಾಲ ಏನು ನೋಡೋ ಹಾಗಿಲ್ಲ, ಯಾಕಂದರೆ ರಾಹುಕಾಲ ಇರೋದೇ ಮಧ್ಯಾಹ್ನ 3 ಗಂಟೆಯಿಂದ 4:30ವರೆಗೂ, ನಿಮಗೆ ಆ ಸಮಸ್ಯೆ ಬರೋದಿಲ್ಲ. ಆದರೆ ನಾಗರ ಪಂಚಮಿ ಮತ್ತು ಮಂಗಳಗೌರಿ ಕಳಸ ಸ್ಥಾಪನೆ ಮಾಡ್ಕೊಂಡು ನಾವು ಪೂಜೆ ಮಾಡುವಂಥ ಸಮಯದಲ್ಲಿ 6:09 8:40 ತುಂಬ ಶುಭ ಸಮಯವಿರ್ತದೆ. ಆ ಒಂದು ಸಮಯದಲ್ಲಿ ಆದಷ್ಟು ಪೂಜೆ ಮಾಡಿಕೊಂಡರೆ ನಿಮಗೆ ಆ ಒಂದು ಸಮಯದಲ್ಲಿ ನಮಗೆ ತುಂಬಾ ಶುಭ ಫಲ ಸಿಗುವಂಥದ್ದು. ಹಾಗಾಗಿ ಅದ್ರ ಜೊತೆಯಲ್ಲಿ ಈಗಾಗಲೇ ನಾನು ನಿಮಗೆ ನಾಗರ ಪಂಚಮಿಯ ಒಂದು ಶುಕ್ಲ ಪಕ್ಷ ಪಂಚಮಿ ತಿಥಿಯ ಒಂದು ಸಮಯವನ್ನು ಕೂಡ ತಿಳಿಸ್ಕೊಟ್ಬಿಟ್ಟಿದ್ದೇನೆ. ಸೋಮವಾರ ರಾತ್ರಿ 11:25 ಪ್ರಾರಂಭವಾಗಿರುವಂಥದ್ದು ಮಂಗಳವಾರ ಮಧ್ಯರಾತ್ರಿ 12:47 ಇರ್ತದೆ. ಹಂಗಾಗಿ ನಿಮಗೆ ಪೂರ್ತಿ ದಿವಸ ನಮಗೆ ನಾಗರ ಪಂಚಮಿ ಹಬ್ಬದ ಒಂದು ಶುಭ ಮುಹೂರ್ತವೇ ಇರ್ತದೆ, ಅಂದರೆ ತಿಥಿಯೇ ಇರ್ತದೆ. ನೀವು ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ನಾವು ಉಪವಾಸದ ನಿಯಮಗಳು ಅಂತ ಬಂದಾಗ ಯಾವ ರೀತಿ ನಾವು ಪಾಲನೆ ಮಾಡಬೇಕು ಅನ್ನೋದಾದರೆ, ಈಗ ಮಂಗಳಗೌರಿದು ಮೊದಲು ತಿಳಿಸ್ಕೊಟ್ಬಿಡ್ತೇನೆ. ಮಂಗಳಗೌರಿ ಅಂತ ಬಂದಾಗ ನೀವು ಬೆಳಗ್ಗೆ ಕಳಸವನ್ನು ಸ್ಥಾಪನೆ ಮಾಡಿಕೊಂಡು ಅದರ ದೀಪವೆಲ್ಲ ಸಿದ್ಧತೆ ಮಾಡ್ಕೋಬೇಕಾಗುತ್ತದೆ. ಇನ್ನು ಅದರ ಪೂಜಾ ವಿಧಾನವನ್ನು ಕೂಡ ನಾನು ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತೇನೆ. ಅದರಲ್ಲಿ ಮುಖ್ಯವಾಗಿ ಮಾಡ್ಕೋಬೇಕಾಗಿರುವಂಥದ್ದು ದೀಪವನ್ನು ಸಿದ್ಧತೆ ಮಾಡಿಕೊಂಡು ಕಾಡಿಗೆ ಹಿಡಿಯುವಂಥದ್ದು. ಹಾಗಾಗಿ ಆ ಒಂದು ಸಮಯದಲ್ಲಿ ಅವೆಲ್ಲ ಮಾಡಿಕೊಂಡು ನಾವು ಮುತ್ತೈದರಿಗೆ ಕುಂಕುಮಕ್ಕೆ ಕರೆದು ಅವರಿಗೆ ಕುಂಕುಮ ಕೊಡೋಷ್ಟೊತ್ತಿಗೆ ನಿಮಗೆ ಮಧ್ಯಾಹ್ನ ಆಗೇ ಬಿಡುತ್ತೆ. ಆ ಒಂದು ನಂತರದ ಸಮಯದಲ್ಲಿ ನೀವು ಊಟವನ್ನು ಮಾಡಿಕೊಳ್ಳಬಹುದು. ಆದರೆ ನಾಗರ ಪಂಚಮಿ ದಿವಸ ಮಾತ್ರ ಸಂಪೂರ್ಣವಾಗಿ ಉಪವಾಸ ಇರಲೇಬೇಕಾಗುತ್ತದೆ. ಉಪವಾಸದ ನಿಯಮಗಳು ಯಾವ ರೀತಿ ಅಂತ ಅಂದರೆ, ಅವತ್ತಿನ ದಿವಸ ಕಬ್ಬಿಣದ ವಸ್ತುಗಳು ಅಂದರೆ ಈ ಹಂಚುಗಳು, ನಾವು ರೊಟ್ಟಿ ಚಪಾತಿ ಮಾಡ್ತಾ ಇರ್ತೇವೆ, ಆ ಥರ ಹಂಚುಗಳನ್ನ ಇಡೋದಕ್ಕೆ ಹೋಗಬಾರ್ದು. ಅಂದರೆ ಅವತ್ತಿನ ದಿವಸ ನಾವು ರೊಟ್ಟಿ ಚಪಾತಿ ಮಾಡಲೇಬಾರ್ದು. ಹಾಗೆಯೇ ಡೀಪ್ ಫ್ರೈ ಅಂಥದ್ದು ಏನು ಕೂಡ ನಾವು ಮಾಡೋದಕ್ಕೆ ಬರೋದಿಲ್ಲ. ಆದಷ್ಟು ಅವತ್ತಿನ ದಿವಸ ಸಂಪೂರ್ಣವಾಗಿ ನಾವು ಉಪವಾಸ ಇರಬೇಕಾಗುತ್ತದೆ. ಇನ್ನು ನೀವು ಕೇಳ್ಬೋದು, ಪುಟ್ಟ ಮಕ್ಕಳು ಮನೇಲಿ ಇರ್ತಾರೆ, ವಯಸ್ಸಾದಂಥವ್ರು ಇರ್ತಾರೆ, ಅವರೆಲ್ಲ ಏನು ಮಾಡಬೇಕು ಅಂತ ಹೇಳಿ ನೀವು ಹಿಂದಿನ ದಿವಸವೇ ತಯಾರಿ ಮಾಡಿಕೊಳ್ಳುವುದು ಒಳ್ಳೆಯದು. ಮತ್ತೊಂದು ಏನಪ್ಪ ಅಂದರೆ, ತುಂಬ ಜನ ಚತುರ್ಥಿ ದಿವಸನೂ ಕೂಡ, ಅಂದರೆ ಚೌತಿ ದಿವಸನೂ ಕೂಡ ಏನನ್ನೂ ಸಹ ಮಾಡೋದಿಲ್ಲ. ಚೌತಿ ಪಂಚಮಿ ಎರಡೂ ದಿವಸನೂ ಕೂಡ ರೊಟ್ಟಿ ಚಪಾತಿ ಯಾವನ್ನೂ ಸಹ ಮಾಡೋದಿಲ್ಲ. ಆದರೆ ಹಿಂದಿನ ದಿವಸವೇ ಎಲ್ಲನೂ ಸಿದ್ಧತೆ ಮಾಡಿಟ್ಕೊಂಡ್ಬಿಡ್ತಾರೆ. ಅಂದರೆ ನಾಗರ ಪಂಚಮಿ ಅಂತಂದರೆ ನಮಗೆ ನೆನಪಾಗುವಂಥದ್ದೇ ಉಂಡೆಗಳು, ಶೇಂಗಾ ಉಂಡೆ, ಎಳ್ಳಿನ ಉಂಡೆ, ಪೂರಿ ಉಂಡೆ, ಈ ಥರ ತುಂಬ ರೀತಿಯ ಒಂದು ಖಾದ್ಯಗಳ ಸಿದ್ಧತೆ ಮಾಡ್ಕೊಳ್ತಾರೆ. ಜೊತೆ ಅವಲಕ್ಕಿ ಮಾಡಿಟ್ಕೊಂಡಿರ್ತಾರೆ.
ಕೆಲವೊಬ್ರು ಉತ್ತರ ಕರ್ನಾಟಕ ಸೈಡವರು ಒಂದು ರೊಟ್ಟಿ, ಚಟ್ನಿ ಪುಡಿ ಇವೆಲ್ಲವನ್ನೂ ಕೂಡ ಸಿದ್ಧತೆ ಮಾಡಿಟ್ಕೊಂಡ್ಬಿಟ್ಟಿರ್ತಾರೆ ಮೊದಲೇ. ಹಂಗಾಗಿ ಸಮಸ್ಯೆ ಬರೋದಿಲ್ಲ. ಆದಷ್ಟು ಉಪವಾಸ ಅಂತ ಬಂದಾಗ ಅವತ್ತಿನ ದಿವಸ ನಾವು ಏನನ್ನು ಕೂಡ ತಿನ್ನೋದಕ್ಕೆ ಬರೋದಿಲ್ಲ. ಅಂದರೆ ಫ್ರೈ ಮಾಡಿರುವಂಥ ತಿನ್ನೋದಕ್ಕೆ ಬರೋಲ್ಲ, ಬೇಯಿಸಿರೋಂಥ ಪದಾರ್ಥಗಳು ತಿನ್ಬೋದು. ಅಂದಿನ ದಿವಸ ನಿಮ್ಮ ಮಕ್ಕಳಿಗೆ ಆದಷ್ಟು ಇದು ಫ್ರೂಟ್ ಸಲಾಡ್ ಮಾಡಿಕೊಡ್ಬೋದು, ತುಂಬಾ ಒಳ್ಳೆಯದು. ಇಂದಿನ ದಿವಸವೇ ನೀವು ಉಂಡೆ ಆಮೇಲೆ ಅವಲಕ್ಕಿ ಇವೆಲ್ಲ ಮಾಡಿಟ್ಕೊಂಡ್ಬಿಟ್ರೆ ಅವತ್ತಿನ ದಿವಸ ಮಕ್ಕಳಿಗೂ ಒಂದು ಖುಷಿ ಇರುತ್ತೆ. ತೀರಾ ತುಂಬ ಪುಟ್ಟ ಮಕ್ಕಳಾದರೆ ಏನಾದ್ರು ತಿನ್ನಿಸ್ಬೇಕು ಅಂತಂದರೆ ಅವತ್ತಿನ ಸ್ವಲ್ಪ ಅಂದರೆ ದಿವಸ ಏನಾದರೂ ತಿಂಡಿಯನ್ನು ಮಾಡಿ ತಿನ್ನಿಸ್ಬೋದು. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಗರ್ಭಿಣಿಯರು, ಬಾಣಂತಿಯರು, ವಯಸ್ಸಾದಂಥವರು ಉಪವಾಸ ಇರೋದಕ್ಕೆ ಬರೋದಿಲ್ಲ. ಪುಟ್ಟ ಮಕ್ಕಳು ಯಾರು ಕೂಡ ಉಪವಾಸ ಇರೋದು ಬೇಡ. ಅವರ ಇಚ್ಛೆಯಂತೆ ನೀವು ಊಟವನ್ನು ಮಾಡ್ಬೋದು. ಆದರೆ ಊಟ ಅಂತ ಬಂದಾಗ ಏನು ಮಾಡ್ಬೋದು ಅಂತಂದರೆ, ಆದಷ್ಟು ಒಂದು ಸಾತ್ವಿಕ ಆಹಾರವನ್ನು ಮಾತ್ರ ತೆಗೆದುಕೋಬೇಕಾಗುತ್ತದೆ. ಮತ್ತೊಂದು ತುಂಬ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ, ನಿಮ್ಮ ಮನೆಯಿಂದ ಒಬ್ಬರೇ ಪೂಜೆ ಮಾಡಿರಲಿ, ನೀವು ನಾಗರ ಪಂಚಮಿ ಅಂತ ನೀವು ಆಚರಣೆ ಮಾಡಿದ್ಮೇಲೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಮದ್ಯಪಾನ ಮಾಡಬಾರ್ದು. ನೀವು ಹೊರಗೆ ಆಗಲಿ ಮನೆ ಒಳಗೆ ಆಗಲಿ ಮಾಂಸಾಹಾರ ಸೇವನೆ ಮಾಡಬಾರ್ದು. ನಾವು ಆದಷ್ಟು ಅವತ್ತಿನ ದಿವಸ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಇವೆಲ್ಲವನ್ನು ನಾವು ಗಮನದಲ್ಲಿಟ್ಕೊಂಡು ನಾಗರ ಪಂಚಮಿ ಹಬ್ಬವನ್ನು ಆಚರಣೆ ಮಾಡುವುದು ತುಂಬಾ ಒಳ್ಳೆಯದು. ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ಯಾರೆಲ್ಲ ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತಾರೋ ಅವರಿಗೆ ಕಾಳಸರ್ಪ ದೋಷ ಬರೋದಿಲ್ಲ. ತುಂಬಾ ಅಂದರೆ ಸ್ವಲ್ಪ ಮಟ್ಟಿಗಾದರೂ ಪರಿಹಾರ ಮಾಡ್ಕೋಬೋದು ನೀವು. ಆಮೇಲೆ ನೀವು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ತುಂಬ ಜನ ಹುತ್ತಕ್ಕೆ ಹಾಲು ಹಾಕುವಂಥ ಪದ್ಧತಿ ಇರುತ್ತೆ. ಆದಷ್ಟು ನೀವು ಬದಲಾವಣೆ ಮಾಡ್ಕೊಳ್ಳಿ. ಹಿಂದಿನಿಂದ ಅವರು ಮಾಡಿರ್ತಾರೆ ಹುತ್ತಕ್ಕೆ ಹಾಲು ಹಾಕುವಂಥದ್ದು. ಕೆಲವೊಬ್ರು ಈಗಾಗಲೇ ಬದಲಾವಣೆ ಮಾಡ್ಕೊಂಡಿದ್ದಾರೆ. ಇನ್ನೂ ನೀವು ಈಗಲೂ ಹಾಕ್ತಾ ಇದ್ದೀರಿ ಅಂತಂದರೆ ದಯವಿಟ್ಟು ಅದನ್ನು ಬದಲಾವಣೆ ಮಾಡಿಕೊಂಡು ನಾಗರ ಕಟ್ಟೆಗೇ ನೀವು ಒಂದು ತನಿ ಎರಿಯುವುದು ಅಂದರೆ ಹಾಲನ್ನು ಹಾಕುವುದು ತುಂಬಾ ಒಳ್ಳೆಯದು. ಆಮೇಲೆ ನಾವು ಪೂಜೆಗೆ ಎಷ್ಟೇ ಹಾಲನ್ನು ಬಳಸಿದರೂ ಕೂಡ ಅದು ನಮ್ಮ ಒಂದು ಏನಪ್ಪ ಅಂದರೆ ವೈಯಕ್ತಿಕವಾಗಿರುತ್ತದೆ. ಹಾಗಾಗಿ ಆದಷ್ಟು ಉಳಿಸ್ಬಿಟ್ಟು ಅದನ್ನು ನಾವು ಅಸಹಾಯಕರಿಗೆ ಅಂದರೆ ಪುಟ್ಟ ಮಕ್ಕಳಿಗೆ, ದೇವಸ್ಥಾನದ ಹತ್ರ ಎಲ್ಲ ಬಂದಿರ್ತಾರೆ ಅಂಥವ್ರಿಗೆ ನಾವು ಹಾಲನ್ನು ಕೊಡುವುದು ನಮ್ಮ ಒಂದು ಕಷ್ಟಗಳನ್ನು ಕೂಡ ನಾವು ಪರಿಹಾರ ಮಾಡ್ಕೋಬಹುದು. ಹಾಗೆ ನೋಡಿ, ಇನ್ನೊಂದು ಬಹುಮುಖ್ಯವಾದ ಮಾಹಿತಿ ಏನಪ್ಪ ಅಂತಂದರೆ, ನಾಗರ ಪಂಚಮಿ ಹಬ್ಬ ನಮಗೆ ಮಂಗಳವಾರ, ಹಾಗೆ ಷಷ್ಠಿ ನಮಗೆ ಬುಧವಾರವೇ ನಾವು ಷಷ್ಠಿ ಇರೋದ್ರಿಂದ ಯಾವ ರೀತಿ ಆಚರಣೆ ಮಾಡ್ಬೋದು ಅಂತಂದರೆ, ನಾವು ಷಷ್ಠಿಯನ್ನು ಆಚರಣೆ ಮಾಡಲೇಬೇಕು. ಯಾರೆಲ್ಲ ನೀವೊಂದು ಸಂಕಲ್ಪ ಮಾಡಿಕೊಂಡು ಇಷ್ಟು ತಿಂಗಳು ನೀವು ಷಷ್ಠಿಯನ್ನು ಆಚರಣೆ ಮಾಡ್ತೀರಿ ಅಂತ ಅಂದ್ಕೊಂಡಿರ್ತೀರೋ ಅವರೆಲ್ಲರೂ ಕೂಡ ಷಷ್ಠಿಯನ್ನು ಆಚರಣೆ ಮಾಡಲೇಬೇಕು. ನಾಗರ ಪಂಚಮಿಯನ್ನು ಮಾಡಬೇಕು, ಷಷ್ಠಿಯನ್ನು ಮಾಡಬೇಕು. ಎರಡೂ ದಿವಸನೂ ಕೂಡ ನೀವು ಇದರ ಪಾಲನೆ ಮಾಡಲೇಬೇಕಾಗುತ್ತದೆ. ಒಂದೇ ಅಲ್ವಾ ಸುಬ್ರಹ್ಮಣ್ಯ ಸ್ವಾಮಿಗೆ ಹಾಲು ಹಾಕೋದಂತ ಒಂದು ದಿವಸ ಮಾಡೋದಕ್ಕೆ ಬರೋದಿಲ್ಲ, ಎರಡು ದಿವಸ ಕೂಡ ಆಚರಣೆ ಮಾಡಬೇಕಾಗುತ್ತದೆ. ಯಾರು ಷಷ್ಠಿಯನ್ನು ಆಚರಣೆ ಮಾಡೋದಿಲ್ವೋ ಅಂಥವ್ರು ನಾಗರ ಪಂಚಮಿ ಅಷ್ಟೇ ನೀವು ಮಾಡಿಕೊಂಡ್ರೆ ಸಾಕು. ಈಗ ನಾಗರ ಪಂಚಮಿ ದಿವಸ ನಾವು ಸುಬ್ರಹ್ಮಣ್ಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿಕೊಂಡು ತನಿ ಎರಿತೇವೆ, ಅಂದರೆ ಹಾಲನ್ನು ಹಾಕ್ತೇವೆ, ಹಾಗೇನೆ ಪೂಜೆಯನ್ನು ಮಾಡ್ಕೊಂಡಿರ್ತೇವೆ. ನೀವು ಬುಧವಾರ ಅದನ್ನು ಬೆಳಗ್ಗೆ ಒಂದು ಅಯಗ್ರೀವ ಅಂದರೆ ಕಡಲೆಬೇಳೆ ಪಾಯಸವನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ನಂತರದಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕದಲಿಸ್ಬೋದು. ಅಂದರೆ ಎಲ್ಲವನ್ನು ಶುದ್ಧಿ ಮಾಡಿಕೊಂಡು ಅಲ್ಲಿ ಅದರೊಳಗೆ ಉಳಿದಿರುವಂಥ ವಸ್ತುಗಳು ಏನೇ ಇದ್ರೂ ಕೂಡ, ಅಂದರೆ ಪದಾರ್ಥಗಳು, ತಿನ್ನುವಂಥ ಪದಾರ್ಥಗಳು ಏನೇ ಇದ್ರೂ ಕೂಡ ಹಸುವಿಗೆ ಕೊಡಬೇಕಾಗುತ್ತದೆ. ಆದಷ್ಟು ತುಂಬ ಮಡಿಯಿಂದ ನಾವು ಏನೇ ಒಂದು ವಸ್ತುಗಳಿದ್ರೂ ಕೂಡ ಎಲ್ಲವನ್ನು ಕೂಡ ಯಾರು ತುಳಿಯದೇ ಇರುವಂಥ ಜಾಗದಲ್ಲಿ ಹಾಕುವುದು ತುಂಬಾ ಒಳ್ಳೆಯದು. ಇನ್ನು ಷಷ್ಠಿ ಬಂದಾಗ್ಲೂ ಕೂಡ ಅಷ್ಟೇನೆ, ಆದಷ್ಟು ಅವತ್ತಿನ ದಿವಸ ವಿಸರ್ಜನೆ ಮಾಡಿ ಮತ್ತೊಮ್ಮೆ ನೀವು ಸುಬ್ರಹ್ಮಣ್ಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿಕೊಂಡು ನೀವು ಯಾವ ರೀತಿ ಷಷ್ಠಿಯನ್ನು ಆಚರಣೆ ಮಾಡ್ತಿರ್ತೀರೋ ಅದೇ ರೀತಿಯೇ ಮಾಡಬೇಕಾಗುತ್ತದೆ. ಕೆಲವೊಬ್ಬರು ಒಂದು ನಾಗರ ಪಂಚಮಿಯನ್ನು ಆಚರಣೆ ಮಾಡುವಂಥವರು ಮನೆಯಲ್ಲಿ ಯಾವುದೇ ರೀತಿಯ ಒಂದು ಅಡುಗೆನೂ ಮಾಡುವುದಿಲ್ಲ. ಅದ್ರ ಜೊತೆಲಿ ಇನ್ನೂ ಎಷ್ಟು ಕಟ್ಟುನಿಟ್ಟಾಗಿ ನಡ್ಕೊಳ್ತಾರೆ ಅಂತಂದರೆ ಹೊಲಿಗೆ ಮಿಷಿನ್ನು ಅಂದರೆ ಹೊಲಿಗೆ ಯಂತ್ರವನ್ನು ಕೂಡ ಮುಟ್ಟೋದಿಲ್ಲ, ಅಂದರೆ ಸೂಜಿಯನ್ನು ಸಹ ಮುಟ್ಟೋದಿಲ್ಲ. ಅಷ್ಟು ಒಂದು ಕಟ್ಟುನಿಟ್ಟಾಗಿ ಪಾಲನೆ ಮಾಡ್ತಾ ಇರ್ತಾರೆ. ಆದರೆ ಅದರಲ್ಲಿ ಬದಲಾವಣೆ ಏನಪ್ಪ ಅಂತಂದರೆ ಉದ್ಯೋಗ ಮಾಡುವಂಥವರು ಏನು ಮಾಡೋದಕ್ಕಾಗೋದಿಲ್ಲ, ಅದು ಅವರ ಒಂದು ಕರ್ತವ್ಯವಾಗಿರುತ್ತದೆ. ಆದರೆ ಮನೆಯಲ್ಲಿ ಸುಮ್ಮನೆ ಹಾಗೆ ಬಟ್ಟೆ ಹೊಲಿದುಕೊಳ್ಳುವಂಥವ್ರು ಅದನ್ನು ಮಾಡೋದು ಬೇಡ ಅಷ್ಟೇ. ಈ ರೀತಿಯಾಗಿ ನಾವು ನಾಗರ ಪಂಚಮಿ ಹಬ್ಬದಲ್ಲಿ ನಾವು ಉಪವಾಸದ ನಿಯಮಗಳಾಗಿರ್ಬೋದು, ಅದ್ರ ಜೊತೆಯಲ್ಲಿ ನಾವು ಇಂಥ ತಪ್ಪುಗಳನ್ನ ಮಾಡಬಾರ್ದು ಅಂತ ತಿಳಿಸ್ಕೊಟ್ಟಿದ್ದೇನೆ. ಅಂದಿನ ದಿವಸ ಆದಷ್ಟು ನಾವು ಪುಟ್ಟ ಮಕ್ಕಳಿಗೆ ಹಾಲನ್ನು ಕೊಡುವಂಥದ್ದಾಗಿರ್ಬೋದು, ಅಸಹಾಯಕರಿಗೆ ಈಗ ಮಳೆಗಾಲ ಆಗಿರೋದ್ರಿಂದ ಕಂಬಳಿಗಳನ್ನು ಕೊಡುವಂಥದ್ದು, ಛತ್ರಿಗಳನ್ನು ಕೊಡುವಂಥದ್ದು, ಈ ರೀತಿ ನೀವು ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮ ಕಷ್ಟಗಳನ್ನು ನೀವು ಪರಿಹಾರ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ನಾಗರ ಪಂಚಮಿ ಯಾರೆಲ್ಲ ಆಚರಣೆ ಮಾಡ್ತಾರೋ ಅವರಿಗೆ ಸರ್ಪದೋಷ ಕಡಿಮೆ ಮಾಡ್ಕೋಬೋದು, ಕಾಳ ಸರ್ಪದೋಷನೂ ಕೂಡ ನೀವು ಪರಿಹಾರ ಮಾಡ್ಕೋಬೋದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.